Hello ಎಲ್ರಿಗೂ ನಮಸ್ಕಾರ, Hemachandu vlogsಗೆ ಸ್ವಾಗತ. ಸೊ ನಾನಿವತ್ತು ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತ. ಅದು ಯಾವ ರೆಸಿಪಿ ಅಂತ ನಿಮಗೆ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ, K F C style fried chicken ಅಂತ ಹೇಳಿಬಿಟ್ಟು. ಸೊ ನಾನು ಆಲ್ರೆಡಿ ಒಂದು ತ್ರೀ ಟೈಮ್ಸ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ರೆಸಿಪಿ, ತುಂಬಾ ಇಷ್ಟಪಟ್ಟು ತಿಂದರು. ನಾನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎರಡು ಲೆಗ್ ಪೀಸ್ ತೊಗೊಂಡಿದ್ದೀನಿ, ಹಾಗೆ ಕಾಲು ಕೆ ಜಿ ಚಿಕನ್ ಕೂಡ ತೊಗೊಂಡಿದ್ದೀನಿ. ಬೋನ್ ಲೆಸ್ ಇರೋದು ಇದೆ, ಬೋನ್ ಇರೋದು ಇದೆ. ಫಸ್ಟು ಚಿಕನ್ನ ನೀಟಾಗೆ ವಾಶ್ ಮಾಡಿ ಎತ್ತಿಟ್ಕೊಬೇಕು. ಫಸ್ಟ್ ಪ್ರೋಸೆಸ್ಸೇ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡಿಡೋ ಅಂಥದ್ದು. ಮ್ಯಾರಿನೇಟ್ ಮಾಡಲಿಕ್ಕೆ ನೀವು ಇಲ್ಲಿ ಮಜ್ಜಿಗೆ ಆದರೂ ಯೂಸ್ ಮಾಡ್ಬೋದು, ಮೊಸರಾದರೂ ಯೂಸ್ ಮಾಡ್ಬೋದು. ಸೊ ನಾನು ಫಸ್ಟು ಮಜ್ಜಿಗೆನೇ ಯೂಸ್ ಮಾಡಿಬಿಟ್ಟು ಮಾಡಿದ್ದೆ. ನೆಕ್ಸ್ಟ್ ಇನ್ನೊಂದು ಸಲ ನಾನು ಮೊಸರು ಹಾಕಿ ಟ್ರೈ ಮಾಡಿದ್ದೆ. ಏನಷ್ಟು ಡಿಫ್ರೆನ್ಸ್ ಅನ್ಸಲ್ಲ ಟೇಸ್ಟಲ್ಲಿ, ಮೊಸರು ಕೂಡ ಹಾಕಿ ಟ್ರೈ ಮಾಡ್ಬೋದು. ಮೊಸರು ಹಾಕಿದಾದಮೇಲೆ ಅದಕ್ಕೆ ನಾನು ಸ್ವಲ್ಪ ಅರಿಶಿನದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನದ ಪುಡಿ ಆದಮೇಲೆ ನೆಕ್ಸ್ಟ್ ನಾನಿಲ್ಲಿ ಬಂದ್ಬಿಟ್ಟು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಅದನ್ನೇ ಹೆಚ್ಚಾಗಿ ಏನು ಹಾಕೋಕೆ ಹೋಗ್ಬೇಡಿ. ಹಾಗೆ ನೆಕ್ಸ್ಟ್ ಬಂದಿಲ್ಲಿ ನಾನು ಗರಂ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗರಂ ಮಸಾಲ ಆದಮೇಲೆ ಇದು ಚಿಕನ್ ಮಸಾಲ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚಿಕನ್ ಮಸಾಲ ಆ್ಯಡ್ ಮಾಡಿದಾಗ್ದಂಗೆ ನಾನಿಲ್ಲಿ ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ಸೊ ಉಪ್ಪು ಆ್ಯಡ್ ಮಾಡಿದಾದಮೇಲೆ ನೀಟಾಗಿ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಬೇಕು ನೀವು. ಮಸಾಲ ಎಲ್ಲನೂ ಚಿಕನ್ಗೆ ಹತ್ತೋ ಥರ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೇನು ವಾಟರ್ ಏನು ಆ್ಯಡ್ ಮಾಡೋಕ್ಕೆ ಹೋಗ್ಬೇಡಿ, ಜಸ್ಟ್ ಏನು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಲ್ಲ ಅದ್ರ ಜೊತೆಗೆ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಏನು ಮಾಡ್ತಾರೆ ಅಂತಂದರೆ ಅಂಗಡೀಲಿ ಮಾಡೋ ಇದಕ್ಕೆ ಸ್ವಲ್ಪ ಟೊಮೊಟೊ ಕೆಚಪ್ಪು ಹಾಗೆ ಸೋಯಾ ಸಾಸ್ನ ಆ್ಯಡ್ ಮಾಡ್ತಾರೆ. ನಿಮ್ಮ ಮನೇಲಿ ಅದು ಎರಡು ಇಂಗ್ರೀಡಿಯೆಂಟ್ಸ್ ಇದೆ ಅಂತಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕೂಡ ನೋ ಪ್ರಾಬ್ಲಮ್. ಸೊ ನಾನು ಫಸ್ಟ್ ಟೈಮ್ ಮಾಡಿದಾಗ ಹಾಕ್ಕೊಂಡಿದ್ದೆ, ಸೆಕೆಂಡ್ ಟೈಮ್ ಮಾಡಿದಾಗ ಹಾಕಿರಲಿಲ್ಲ. ಅಷ್ಟು ಏನು ಟೇಸ್ಟಲ್ಲಿ ಡಿಫ್ರೆನ್ಸ್ ಅನಿಸೋದಿಲ್ಲ. ಸೊ ಚೆನ್ನಾಗೇ ಆಗುತ್ತೆ. ಸೊ ಕೆ ಎಫ್ ಸಿ ಅಂತಂದ್ರೇ ಮಕ್ಳಿಗಂತೂ ತುಂಬಾ ಇಷ್ಟ. ಒಂದ್ಸಲ ಅವ್ರಿಗೆ ಟೇಸ್ಟ್ ನೋಡಿಸ್ಬಿಟ್ಟಿದ್ದೀವಿ ಅಂತಂದರೆ ಮತ್ತು ಪದೇ ಪದೇ ಕೇಳ್ತಾ ಇರ್ತಾರೆ, ಕೆ ಎಫ್ ಸಿ ಕೊಡಿಸಿ ಕೊಡಿಸಿ ಅಂತ ಹೇಳ್ಬಿಟ್ಟು. ಅದೇ ಮನೆಗೆ ಗೊತ್ತಿದ್ದರೆ ಮಾಡ್ಕೊಡ್ಬೋದು ಅವ್ರು ಯಾವಾಗ ಕೇಳಿದ್ರು ಕೂಡ. ಸೊ ನನ್ನ ಮಗಳು ಯಾವಾಗಲೂ ಡ್ಯಾಡಿ ಕೆ ಎಫ್ ಸಿ ತೊಗೊಂಬಾ ತೊಗೊಂಬಾ ಅಂತ ಕೇಳೋಳು. ಸೊ ಮನೇಲೆ ನಾನು ಮಾಡಲಿಕ್ಕೆ ಟ್ರೈ ಮಾಡಿ ಒಂದ್ಸಲ ನೋಡಿಸಿದ್ದಾದ್ಮೇಲೆ ಇವಾಗ ಮನೇಲಿ ಮಮ್ಮಿ ಕೆ ಎಫ್ ಸಿ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾ ಇರ್ತಾಳೆ ಪದೇ ಪದೇ. ಸೊ ಮಕ್ಳಿಗೆ ಈಗ ಸಮ್ಮರ್ ಬೇರೆ ಇದೆ, ಮನೇಲೇ ಇರ್ತಾರೆ, ಕೇಳ್ತಾ ಇರ್ತಾರೆ ಏನಾದರೂ ಮಾಡಿಕೊಡು ತಿನ್ನಲಿಕ್ಕೆ ಸ್ಪೆಷಲಾಗಿ ಅಂತ ಹೇಳ್ಬಿಟ್ಟು. ನೀವು ಇದನ್ನು ಟ್ರೈ ಮಾಡ್ಬೋದು ರೆಸಿಪಿನ. ಸೊ ನಾನು ಇಲ್ಲಿ ಖಾರದ ಪುಡಿನ ಮಿಸ್ ಮಾಡಿದ್ದೆ, ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಉಪ್ಪು ಖಾರ ಅನ್ನೊಂದು ಕರೆಕ್ಟಾಗಿದ್ರೇ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ. ಖಾರದ ಪುಡಿ ಹಾಕಿದಾದ್ಮೇಲೆ ನೀಟಾಗಿ ಅದೆಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮೊದಲೇ ಕೆ ಎಫ್ ಸಿ ಅನ್ನೋಂಥದ್ದು high rate, five hundred rupees ಕೊಟ್ಟರು ಕೂಡ ಒಂದು ಫೈವ್ ಪೀಸಸ್ ಬರುತ್ತೆ. ಅದು ತಿಂದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ರೆಸಿಪಿ ಗೊತ್ತಿದ್ರೆ ಮನೇಲೇ ಮಾಡ್ಕೊಬೋದು. ನೀಟಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಷನ್ ಮಾಡಿದಾದ್ಮೇಲೆ ಇದನ್ನು ಫ್ರಿಡ್ಜ್ಗೆ ಇಡಬೇಕು. ಟೂ ಅವರ್ಸ್ ನಾವು ಇದನ್ನು ಫ್ರಿಡ್ಜಲ್ಲೇ ಇಡಬೇಕು. ಫ್ರಿಡ್ಜಲ್ಲಿ ಇಟ್ಟಷ್ಟು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಒಳಗಡೆ ಚಿಕನ್ ಎಲ್ಲವೂ ಕೂಡ ಜ್ಯೂಸಿಯಾಗಿ ಫ್ರೈ ಮಾಡ್ಬೇಕಾದ್ರೆ ಒಳಗಡೆ ಬೇಯುತ್ತೆ ಚೆನ್ನಾಗೆ. ಟೂ ಅವರ್ಸ್ ಆದಮೇಲೆ ಫ್ರಿಡ್ಜಿಂದ ತೆಗ್ದಿದ್ದೀನಿ. ನೋಡ್ಬೋದು ಚಿಕನ್ ಎಲ್ಲ ಹೇಗೆ ಮಸಾಲ ಹಿಡಿದಿದೆ ಅಂತ ಹೇಳ್ಬಿಟ್ಟು.
ಇದಕ್ಕೀಗ ನೆಕ್ಸ್ಟ್ ಪ್ರೋಸೆಸ್ಸೇ ಆಲ್ ಪರ್ಪಸ್ ಫ್ಲೋರಿಂದ ಬೈಂಡಿಂಗ್ ಮಾಡುವಂಥದ್ದು. ಸೊ ಅದು ತರ್ತರಿಯಾಗಿ ಮಾಡಬೇಕು. ಅದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾನಿಲ್ಲಿ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಸ್ವಲ್ಪ ಚಿಕನ್ ಮಸಾಲ, ಗರಂ ಮಸಾಲ, ಹಾಗೆ ಅರಿಶಿನದ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು ನಾವು. ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ನೀಟಾಗಿ ಎಲ್ಲವೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದು ಮೈದಾ ಹಿಟ್ಟಿಗೆ ಇವೆಲ್ಲವೂ ಕೂಡ ನಾನೇನು ಹಾಕಿದ್ದೀನಲ್ವ, ಮಸಾಲ, ಅರಿಶಿನದ ಪುಡಿ ಹಾಗೆ ಉಪ್ಪು ನೀವು ಹಾಕೋದು ಮ್ಯಾಂಡೇಟ್ರಿ ಆಗಿರುತ್ತೆ, ಇಲ್ಲಾಂದರೆ ಟೇಸ್ಟೇ ಬೇರೆ ಥರ ಆಗೋಗ್ಬಿಡುತ್ತೆ. ಇದನ್ನು ನೀವು ಹಾಕೋದು ಮ್ಯಾಂಡೇಟ್ರಿ. ಸೊ ಎಲ್ಲವೂ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವೀಗ ಚಿಕನ್ ಬೈಂಡಿಂಗ್ ಸ್ಟಾರ್ಟ್ ಮಾಡೋಣ. ಅದು ಹೇಗೆ ಮಾಡೋದು ನೋಡೋಣ. ಚಿಕನ್ ಪೀಸ್ ತೊಗೊಳ್ತಾ ಇದ್ದೀನಿ. ಇದನ್ನೆಲ್ಲ ಕೂಡ ನೀಟಾಗಿ ಏನು ಮೈದಾ ಹಿಟ್ಟಿನ ಮಿಶ್ರಣ ಇದೆ ಅಲ್ವಾ, ಸೊ ಅದರಲ್ಲಿ ನೀಟಾಗೆಲ್ಲ ಹುಳ್ಳಾಡಿಸ್ಕೊಬೇಕು ನೀವು ಫಸ್ಟು. ಅದನ್ನು ಹುಳ್ಳಾಡಿಸ್ಕೊಂಡಾದಮೇಲೆ ಅದನ್ನು ನೀವು ನೀರಲ್ಲಿ ಅದ್ದಬೇಕು. ಯಾವ ನೀರಲ್ಲಿ ಅದ್ದಬೇಕು ಅಂತಂದರೆ ಇದು ಫ್ರಿಡ್ಜಲ್ಲಿ ಇಟ್ಟು ತೆಗ್ದಿರೋಂಥ ನೀರು, ತಣ್ಣಗಿರೋ ಅಂಥ ಒಂದು ನೀರು, ಕೋಲ್ಡ್ ವಾಟರಲ್ಲಿ ಎದ್ಬಿಟ್ಟು ಮತ್ತು ಇನ್ನೊಂದು ಸಲ ಇದನ್ನು ನೀಟಾಗಿ ಹುಳ್ಳಾಡಿಸ್ಕೊಬೇಕು. ಚೆನ್ನಾಗಿ ಅದರಲ್ಲಿ ಮೈದಾ ಹಿಟ್ಟಿನ ಮಿಶ್ರಣ ಇದೆಯಲ್ಲ ಅದರಲ್ಲಿ ನೀಟಾಗೆಲ್ಲ ಉರುಳಿಸ್ಕೊಂಡು ನೀಟಾಗೆಲ್ಲ ಉರುಳಿಸ್ಕೊಂಡಿದ್ದಾದಮೇಲೆ ಲಾಸ್ಟಿಗೆ ಅದು ಚಿಕನ್ ಪೀಸ್ ಏನಿದೆ ಅದನ್ನು ಇಟ್ಕೊಂಡು ಹಿಂಗೆ ಕೊಡ್ಬೋದ್ರೆ ಅದೇನಿದೆ ಪುಡಿ ಎಕ್ಸ್ಟ್ರಾ ಇದ್ದರೂ ಉದುರುತ್ತೆ. ಇದಾದಮೇಲೆ ಇನ್ನೂ ಸ್ವಲ್ಪ ಮೇಲ್ಗಡೆ ತರ್ತರಿಯಾಗಿ ಬರಲಿಕ್ಕೆ ಏನು ಮಾಡ್ತಾರೆ ಅಂದರೆ ಚಿಪ್ಸ್ ಇರುತ್ತೆ ಅಲ್ವಾ, ಅದನ್ನು ಕ್ರಮ್ಸ್ ಥರ ಮಾಡಿಬಿಟ್ಟು ಇದಾದಮೇಲೆ ಅದ್ರ ಮೇಲೆ ಚಿಕನ್ ಪೀಸ್ ಏನಿದೆ ಅದನ್ನು ಉರುಳಿಸ್ತಾರೆ. ಸೊ ಅದನ್ನು ನಾನಿಲ್ಲಿ ಮಾಡ್ತಾಯಿಲ್ಲ, ನೀವು ಬೇಕಂದರೆ ಮಾಡ್ಕೊಬೋದು ಅದೇ ರೀತಿ. ಸೊ ನೆಕ್ಸ್ಟ್ ಏನು ಲೆಗ್ ಪೀಸ್ ಇದೆ ಅದನ್ನು ಕೂಡ ಸೇಮ್ ಅದೇ ರೀತಿ ಚಿಕನ್ ಬೈಂಡಿಂಗ್ ಮಾಡ್ಕೊಳ್ತಾ ಇದ್ದೀನಿ ತರ್ತರಿಯಾಗಿ ಇರೋದನ್ನೆಲ್ಲ. ಸೊ ಮಾಡಿ ನೀವು ಹಾಗೆ ಇಟ್ಬಿಟ್ಟಿದ್ದೀರಾ ಅಂತಂದರೆ ಮತ್ತೆ ನೀವು ಮಾಡಬೇಕಾಗತ್ತೆ ಆ ಮಿಶ್ರಣದಲ್ಲಿ ಮತ್ತೆ ಈ ಥರ ಬೈಂಡಿಂಗ್ನ, ಯಾಕಂತಂದರೆ ಅದು ನೆನ್ಕೊಂಬಿಡುತ್ತೆ. ಚಿಕನ್ ಏನಿದೆ ನೀವು ಮಾಡಿಟ್ಟಿದ್ದು ನೆನ್ಕೊಂಬಿಡುತ್ತೆ. ಸೊ ಅದು ಮಾಡಿಕ್ಕಿದ ತಕ್ಷಣ ಒಂದು ಮೂರು ಮೂರು ನಾಲ್ಕು ನಾಲ್ಕು ಈ ಥರ ಮಾಡಿಕೊಂಡು ನೀವು ನನ್ನ ಬ್ಯಾಚ್ಗೆ ಏನು ಎಷ್ಟು ಎಣ್ಣೆಗೆ ಕರಿಲಿಕ್ಕೆ ಹಾಕ್ತೀರಾ ಈಗ ಅಷ್ಟನ್ನು ಮಾತ್ರ ನೀವು ಬೈಂಡಿಂಗ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪನೇ ಎಣ್ಣೆ ತೊಗೊಂಡಿದ್ದೀನಿ, ಇದಕ್ಕೆ ನಾನು ಎರಡು ಹಾಕಿ ಒಂದು ಸಲಿಗೆ ಫ್ರೈ ಮಾಡ್ಕೊಳ್ಳಿಕ್ಕಾಗುತ್ತೆ. ಸೊ ಯಾಕೆ ಅಂತಂದರೆ ಈ ಇದಕ್ಕೆ ಯೂಸ್ ಮಾಡಿರೋವಂಥ ಎಣ್ಣೆನ ನಾವು ಬೇರೆ ಇನ್ನೇನಕ್ಕೂ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಚಿಕನ್ ಸಾಂಬಾರು ಅಥವಾ ಚಿಕನ್ ಫ್ರೈ ಮಾಡಿದಾಗಲೇ ಯೂಸ್ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ನಾನು ಎರಡೆರಡೇ ಹಾಕ್ಕೊಂಡು ಇದು ಫ್ರೈ ಮಾಡ್ಕೊತಾ ಇದ್ದೀನಿ. ಏನಂತಂದರೆ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಸೊ ಹೈ ಫ್ಲೇಮ್ ಇಟ್ಟಿದ್ದೀವಿ ಅಂತಂದರೆ ಬೇಗ ಮೇಲ್ಗಡೆ ಎಲ್ಲ ಕಲರೆಲ್ಲ ಬ್ಲ್ಯಾಕ್ ಆಗೋಗ್ಬಿಡುತ್ತೆ. ಸೊ ಒಳಗಡೆ ಬೆಂದಿರೋದಿಲ್ಲ. ಲೋ ಫ್ಲೇಮ್ ಅಂತಂದ್ರೂ ಅದನ್ನು ನೀಟಾಗೆ ಬೇಯೋದಿಲ್ಲ, ಸ್ವಲ್ಪ ಜಾಸ್ತಿ ಎಣ್ಣೆ ಕುಡ್ಬಿಡುತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ನೀವು ಇದನ್ನು ಬೇಯಿಸ್ಕೊಬೇಕಾಗತ್ತೆ. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ಔಟ್ಪುಟ್ಟು. ಸೊ ಅಷ್ಟು ಇನ್ನೇನು ರಿಮೈನಿಂಗ್ ಇತ್ತು ಮ್ಯಾರಿನೇಟ್ ಮಾಡಿರೋ ಚಿಕನ್ನೆಲ್ಲವೂ ಕೂಡ ಬೈಂಡಿಂಗ್ ಮಾಡಿಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೀವೆಷ್ಟು ಬಾಣಲಿಗೆ ಹಾಕ್ತೀರಾ ಫ್ರೈ ಮಾಡಲಿಕ್ಕೆ ಅಷ್ಟು ಮಾತ್ರ ನೀವು ಬೈಂಡಿಂಗ್ ಮಾಡ್ಕೋಬೇಕಾಗತ್ತೆ ಚಿಕನ್ನ. ನೋಡ್ಬೋದು, ನಾನಿವಾಗ ಬಾಣಲಿಗೆ ಎಷ್ಟು ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ತಾಯಿದ್ದೀನಿ ಅಷ್ಟು ಮಾತ್ರ ನಾನು ಬೈಂಡಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಬೇರೆಯವ್ರ ಜೊತೆನೂ ಕೂಡ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗೋಸ್ಕರ Hemachandu vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನಿಮ್ಗೆ ನೋಟಿಫಿಕೇಷನ್ಸ್ ಬರುತ್ತೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ. ನೋಡ್ಬೋದು ನೀವು ಇಲ್ಲಿ ಚಿಕನ್ ಯಾವ ರೀತಿ ಒಳಗಡೆ ಸಾಫ್ಟಾಗೆ ಬೆಂದಿದೆ ಅಂತ ಹೇಳ್ಬಿಟ್ಟು. Thanks for watching the video till the end. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Once again thanks for watching the video.